ಅಣ್ಣ, ನಿಮ್ಮ ಹೆಸರೇನಣ್ಣ?
ಮಾರಪ್ಪ.
ಮಾರ್ಯಪ್ಪ.
ಹ್ಞೂ.
ಯಾವ ಊರಣ್ಣ ನಿಮ್ಮದು?
ಅರೋಲಿ.
ಅರೋಲಿ. ಡಿಸ್ಟಿಕ್ ಅಣ್ಣ?
ರಾಯಚೂರು ಜಿಲ್ಲಾ, ಮಾನ್ವಿ ತಾಲೂಕು.
ರಾಯಚೂರು ಡಿಸ್ಟಿಕ್ಕು, ಮಾನವಿ ತಾಲೂಕು.
ಮಾನ್ವಿ ತಾಲೂಕು. ಹ್ಞೂ.
ಅಣ್ಣ, ಇದು ಜರ್ಮನ್ ಆರ್ಗಾನಿಕ್ಸು, ಇದು German Fighter, Mega Rv, Riset ತಗೊಂಡಿದ್ದೀವಿ ಅಣ್ಣ, ಎಣ್ಣೆ ತಗೊಂಡಿದ್ದೀವಿ. ಎಲ್ಲಿ ತಗೊಂಡಿದ್ದೀವಿ ಅಣ್ಣ ಇದು?
ಇದು ಗಿಲ್ಕಸೂರದಲ್ಲಿ.
ಗಿಲ್ಕ ಗಿಲ್ಕಸೂರ್ ಕ್ಯಾಂಪಲ್ಲಿ ಯಾರು ಅಶೋಕ್ ಸರ್ ಅಂತ ಕೇಳ್ತೀವಿ.
ತಗೊಂಡು ಆಜಕ್ ಸಾರಲ್ಲಿ ತಗೊಂಡು ಬಂದೀವಿ.
ಹಾಂ
ಬೇಸು ಮಾಡೋದು ಇದು ಕೆಲಸ ನಮ್ಮದು, ನಮ್ಮ ಹೊಲ್ದು.
ಹಾಂ. ಅಣ್ಣ, ಏನೇನು ಹೋಗಿದ್ದಣ್ಣ ಇದು?
ಇದು ವೈರ್ಲೆಸ್ಸು, ಮುದುರ, ಇದು ತೆಲದೋಮ ಕಂಟ್ರೋಲ್ ಆಗದ್ರಿ.
ಹಾಂ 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 ಹಾಂ.
ಬೇಸು ಬಂದದ ಬೆಳೆ ನೋಡ್ರಿ.
ನೋಡಿರಿ
ಯಾರನ್ನಿದ್ರೆ ತಗೊಂಡು ಹೋಗ್ರಿ, ಚಲೋ ಮಾಡ್ತದ.
ಅದ. ಓಕೆ ಓಕೆ ಅಣ್ಣ, ನಿಮ್ಮ ಹೊಲ ಎಷ್ಟಾಗಿದೆ ಅಣ್ಣ ನಿಮ್ಮಲ್ಲ?
ನಮ್ಮಲ್ಲ 3 ಎಕರೆ.
3 ಎಕರೆ.
3 ಎಕರೆ.
ಹಾಂ
ಮುದುರು ಜಾಸ್ತಿ ಬಂದಿತ್ತು, ಅದು ಕಂಟ್ರೋಲ್ ಮಾಡಕತ್ತದ ಇವಾಗ ನೋಡ್ರಿ.
ಹಾಂ ಹಾಂ. ಅದು ಬೇರೆ ಬೇರೆ ಎಣ್ಣೆ ಕೊಡ್ತೀವಿ కదా, ಅದು ಕಂಟ್ರೋಲ್ ಆಗಿದ್ದ?
ಹಾಂ, ಆಗಿದ್ದು ಇಲ್ರಿ, ಸ್ವಲ್ಪ
ಹಾಂ, ಸ್ವಲ್ಪ ಸ್ವಲ್ಪ ಆಗಿದ್ದು.
ಆಗಿತ್ತು.
ಅದು ಈ ಜರ್ಮನ್ ಆರ್ಗಾನಿಕ್ಸ್ ಅಂತಾಗಿ ಬೇರೆ ಬೇರೆ ಎಣ್ಣೆಗೆ ಏನು ಡಿಫ್ರೆನ್ಸ್ ಅದಣ್ಣ?
ಹ್ಞೂ. ಇದು ಡಿಫ್ರೆಂಟ್, ಅದು ಡಿಫ್ರೆಂಟ್ ಇತ್ತು, ಇದು ಚಲೋ ಮಾಡೋದ್ರಿ ನಮಗೆ.
ಹಾಂ, ಹೌದು ಹೌದು
ನಮಗೆ ಯಾರನ್ನ ನೋಡಿ ಮತ್ತೆ ತಗೊಂಡ್ಬೇಕು ನಮ್ಮ ಹೊಲಕ್ಕೆ ಬಂದು.
ಹೌದು ಹೌದಣ್ಣ. ಅಣ್ಣ, ಒಂದ್ಸಲ ಎಲೆ ಒಲೆ ಒಲೆ ತೋರಿಸ್ಬಿಡಣ್ಣ.
ನೋಡ್ರಿ, ಇದು
ಅದೇ. ಹ್ಞೂ.
ಮುದುರಿತ್ತು ರೀ, ಇದು ಹಿಂಗಾಗೈತದ ಕ್ಲಿಯರು.
ಹಾಂ, ಹೌದೌದು
ಬೇಸಾಗ್ಯದ, ಹೂವು ಮಗ್ಗ ಬೇಸ್ ಬಂದ ನೋಡ್ರಿ ಎಲ್ಲ.
ಹೌದು. ಇಲ್ಲಿ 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 ತೋರಿಸ್ರಿ. ಹಾಂ ಹಾಂ.
ನೋಡ್ರಿ, ಚಲೋ ಬಂದದ ಕಾಪು.
ಅದೇ ಇದು ಎಲ್ಲರೂ ಫಾರ್ಮರ್ಗೆ ಹೊಡ್ಬೇಕಾ?
ಫಾರ್ಮರ್ ಹೊಡ್ಬೇಕ್ರಿ, ಎಲ್ಲ ಹೊಡೆದ್ರೆ ಬೇಸ್ ಇರ್ತದ.
ಹಾಂ, ಏನು ನಿಕ್ಕಚ್ಚಿದಾಗ ಹೊಡಬೇಕು.
ನಿಕ್ಕ ಚಂದ ಹೊಡ್ಬೇಕ್ರಿ, ಏನು ಪ್ರಾಬ್ಲಮ್ ಇಲ್ರಿ.
ಹಾಂ, ಏನು ಪ್ರಾಬ್ಲಮ್ ಇಲ್ಲ. ಹಾಂ, ಇದು ಜರ್ಮನ್ ಆರ್ಗಾನಿಕ್ಸ್ ಇದು ಗಿಲ್ಕೆ ಇದು ಹಾಂ,
ಹ್ಞೂ. ಗಿಲ್ಕಸೂರು ಅಶೋಕ್ ಸಾರಲ್ಲಿ ತಗೊಂಡು ಬಂದೀವಿ.
ಅದೇ ಅದೇ ಅದೇ. ಇದು ಎಣ್ಣೆ ಎಲ್ಲಿ ಸಿಗ್ತದಂತ? ಗಿಲ್ಕಸೂರ್ ಕ್ಯಾಂಪು.
ಗಿಲ್ಕಸೂರು ಕ್ಯಾಂಪು, ಅಶೋಕ್ ಸರ್.
ಹಾಂ ಹಾಂ, ಓಕೆ ಓಕೆ ಓಕೆನಾ.